ಮಾನ್ಯ ಸದಸ್ಯರು ಮಲೆನಾಡು ಪ್ರದೇಶದಲ್ಲಿ ನಾಲ್ಕು ಚಕ್ರದ ವಾಹನಗಳನ್ನ ಓಡಿಸಲಿಕ್ಕೆ ಅನುಕೂಲ ಇರಬೇಕು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂಗೆ ಜೀವನೋಪಾಯಕ್ಕಾಗಿ ಸ್ವತಃ ಓಡಿಸುವ ಒಂದು ವಾಣಿಜ್ಯ ವಾಹನವನ್ನು, ಅಂದರೆ ಟ್ರ್ಯಾಕ್ಟರು, ಮ್ಯಾಕ್ಸಿ ಕ್ಯಾಬ್, ಟ್ಯಾಕ್ಸಿ ಇತ್ಯಾದಿಗಳನ್ನು ಹೊಂದಿರುವ ಕುಟುಂಬಗಳನ್ನು ಹೊರತುಪಡಿಸಿ ನಾಲ್ಕು ಚಕ್ರದ ವಾಹನಗಳನ್ನು ಹೊಂದಿರುವ ಎಲ್ಲ ಕುಟುಂಬಗಳಿಗೂ ಕೂಡ ಅವಕಾಶ ಇರುವುದಿಲ್ಲ. ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ಇರುವವರೆಗೂ ಕೂಡ ಅವಕಾಶ ಇರೋದಿಲ್ಲ. ಹಿಂದಿನ ಸರ್ಕಾರ ಒಂದು ಆರ್ಡರ್ ಅನ್ನು ಹೊರಡಿಸಿ ಇದನ್ನ ರದ್ದು ಮಾಡಿ, ಎರಡ್ ಸಾವಿರದ ಇಪ್ಪತ್ತೊಂದು ರದ್ದು ಮಾಡಿ, ಇಪ್ಪತ್ತೆರಡು ಮತ್ತೆ ಅವರೇ ಅದನ್ನ ತೆಗೆದ್ರು. ಇವತ್ತು ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಹಿಂದಿನ ಸರ್ಕಾರ ಮತ್ತೆ ವಾಪಸ್ ಪಡೆದಿರುವಂತ ಆರ್ಡರ್ನ ಮೂಡಿಗೆರೆ ವಿಧಾನ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟಾರೆ ಐನೂರ ತೊಂಬತ್ತೊಂಬತ್ತು ಬಿ ಪಿ ಎಲ್ ಪಡಿತರ ಚೀಟಿಗಳಿಗೆ ಆ ಆರ್ಡರ್ ಅನಾನುಕೂಲ ಆಗಿತ್ತು. ಮತ್ತೆ ಇಪ್ಪತ್ತೆರಡರಲ್ಲಿ ಹೊರಡಿಸಿರೋ ಆರ್ಡರಲ್ಲಿ ಅವರಿಗೆ ಮತ್ತೆ ಕೊಡಬೇಕು ಅಂತ ಒಂದು ತೀರ್ಮಾನ ಆಗಿದೆ. ಈ ಐನೂರ ತೊಂಬತ್ತೊಂಬತ್ತು ಬಿ ಪಿ ಎಲ್ ಪಡಿತರ ಚೀಟಿಯವರನ್ನ ಪರಿಶೀಲನೆ ಮಾಡಿ ಮತ್ತೆ ಇವರನ್ನ ಬಿ ಪಿ ಎಲ್ ಕಾರ್ಡ್ಗೆ ಒಳ ಒಳಪಡಿಸುವಂತ ತೀರ್ಮಾನವನ್ನ ತೆಗೆದುಕೊಳ್ತೇವೆ.
ಸಚಿವರಿಗೆ ಧನ್ಯವಾದಗಳು.